ಮಗ, ಎಲ್ಲಿಗೋಯ್ತಿದೀವ? ಅಕ್ಕ, ನಾನಾ ಅದೇ ಪಕ್ಕದ ಮನೇಲಿ ಒಬ್ಬ ಅಮ್ಮವ್ರಲ್ಲ ತೋಪಮ್ಮ, ಅವ್ರ ಮನೆಗೆ ಹೋಯ್ತವನಿ. ಬಂದಿರಕ್ಕ? ಕಣವ, ಮನೇಲಿ ಕುತ್ಕೊಂಡು ನಾನೇನು ಮಾಡನೆ, ಕಾಲೆಲ್ಲ ನೋವು, ಸ್ವಲ್ಪ ತಿರ್ಗಾಡ್ತೀನಿ ಬಾ ಮತ್ತೆ ಹೋಗದ. ಅಕ್ಕ, ಒಂದ್ ಸ್ವಲ್ಪ ದೂರ ಅಕ್ಕ, ಇಲ್ಲಿ ಇರೋದು ಅವರು ಸೊಸೆ ಮನೆ, ಅಲ್ಲಿ ಅವರು ಬೇರೆ ಹೊಲ್ದಲ್ಲವ್ರೆ ಅಕ್ಕ, ಬೇರೆ ಹೊಲದಲ್ಲಿ ದೂರದಲ್ಲವ್ರೆ, ಅಲ್ಲಿ ಬಂದಿರಾ? ಗನವ ನಡಿ, ಮನೆ ಕುತ್ಕೊಂಡು ನಾನೇನು ಮಾಡನೆ, ನಡಿ ಹೋಗದ, ಗಳಿಗೆ ತಿರ್ಗಾಡ್ಕ ಬಂದ್ರೆ ಆರಾಮ ಅನ್ಸ್ತದೆ. ಸರಿ ಬನ್ನಿ ಅಕ್ಕ. ಓ ಬವ್ವ, ಅಕ್ಕ ಏನ್ರವ ಇಲ್ಲಿ ಈ ಕಡೆ ತಲೆನೇ ಆಗ್ತಿರ್ಲಿಲ್ಲ, ಇವತ್ತೇನು ಬಂದ್ಬಿಟ್ಟಿದ್ದೀರಲ್ಲ? ಇವಾಗ ನಿಮ್ನೆ ನೋಡದಂತ ಬಂದೆ. ಏನವ ಸಮಾಚಾರ, ನನ್ನ ನೋಡಕ್ ಬಂದಿದ್ದಿ? ಹ್ಞೂ ಕನಕ, ನಿಮ್ನ ನೋಡಿ ಹೆಚ್ಚಾಗ್ ದಿನ ಆಯ್ತಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ. ನೀವು ಸೊಸೆ ಜೊತೆ ಇದ್ದಾಗ ಡೈಲಿ ನೋಡ್ತಿದ್ದೆ ದಿನ, ಇವಾಗ ಹಂಗೆ ನೋಡಕ್ಕಾಯ್ತಿಲ್ವಲ್ಲ, ಇರೋದು ಇಲ್ಲಿ ನೀವು ಬೇರೆ ಬೇರೆ ಇದ್ದೀರಿ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ. ಅಕ್ಕ, ಇವರು ನಮ್ಮ ಬೀಗರ ಕಡೆಯವರು. ಓ ಹಂಗ, ಬನ್ನಿ ಕೂತ್ಕೊಳ್ಳಿ ಅಕ್ಕ, ಬನ್ನಿ ಕೂತ್ಕೊಳ್ಳಿ. ಉಂಕನವ ಬಂದು. ಅಕ್ಕ, ಮಾವನ್ ಮರ ಅಂತೂ ಫಲ ಒಳ್ಳೆ ಚೆನ್ನಾಗ್ ಬಿಟ್ಟದೆ ಬಿಡಿ. ಉಂಕನಕ, ಈ ಸಲ ಚೆನ್ನಾಗ್ ಬಿಟ್ಟದೆ. ಒಸಿ ವರ್ಷಾಗಿಲ್ಲ ಅಕ್ಕ, ಈ ಮಾವಿನ ಮರಗಳನ್ನೆಲ್ಲ ಹಾಕಿ ಹೆಚ್ಚಾಗಿ ವರ್ಷದೆ. ಆವಾಗ ಹಿಂಗ್ ಬಿಡ್ತಿರ್ಲಿಲ್ಲ, ಇವಾಗ ಏನೇನೋ ತಂದು ಔಷಧಿ ಗೊಬ್ಬರ ಏನೇನೋ ಹಾಕಿ ಹಿಂಗೆ ಚೆನ್ನಾಗ್ ಮಾಡವ್ರೆ ಮನೇಲಿ. ನೋಡಿ ಹೆಂಗಿದಾವು, ಚೆನ್ನಾಗ್ ಬಂದವೆ ಅಲ್ವಾ? ಉಂಕನಕ, ಒಳ್ಳೆ ಚೆನ್ನಾಗ್ ಬಂದವೆ. ಇನ್ ಮಾರಿರೋ ಏನೋ, ಏನ್ ಮಾಡಿರಿ?
ಹ್ಞೂ ಕನಕ, ಮಾಡ್ತೀವಿ. ಅದೇ ಸಾಬ್ರು ಕೊಟ್ಬಿಡ್ತೀವಿ. ಒಂದು ಮರ ಇಷ್ಟು ರೂಪಾಯಿ ಅಂತ ಕೊಟ್ಬಿಡ್ತೀವಿ. ಒಂದೊಂದು ಮರ ಅಕ್ಕ ಒಂದು 5-5 ಸಾವಿರ ರೂಪಾಯಿ ತನಕ ಬಾಳ್ತವೆ. ಅವರು ಮಾಡ್ಬೇಕಾದ್ರೆ ಒಂದು 10,000 ತನಕ ಮಾರ್ಕತ್ತಾರೆ ಅಕ್ಕ. ಅದು ನಮಗೆ ಗೊತ್ತಿಲ್ಲ ಎಷ್ಟಕ್ಕೆ ಮಾರ್ಕೊಂಡಾರೋ ಏನೋ ಅಂತ. ಅರೆ ನಮ್ಮ ತಾವಂತೂ ಒಂದೊಂದು ಮರಕ್ಕೆ 5-5 ಸಾವಿರ, 6-6 ಸಾವಿರ ಅಕ್ಕ. ಹಂಗಂದ್ರೆ ಒಂದು ಮರದಲ್ಲಿ ಎಷ್ಟು ಫಲ ಬಿಟ್ಟಿರ್ತವೆ, ಹಂಗೆ ದುಡ್ಡು ಕೇಳ್ತಾರೆ ಅಕ್ಕ. ನಿಮ್ಗೆ ಲಾಸ್ ಆಯ್ಕಿಲ್ವಾ? ಹ್ಞೂ ಕನಕ, ಲಾಸ್ ಆಯ್ತದೆ. ಅಂದರೆ ಅವರು ಬೇರೆಯವ್ರು ತಗೊಂಡೋಗ್ಬಿಟ್ಟು ಮಾರೋದಲ್ವಕ್ಕ, ಅದಕ್ಕೆ ನಾವು ಕಡಿಮೆ ಅಂದ್ರೂ ಕೊಡ್ತೀವಿ. ಈಗ ನಮ್ಮ ತಾವು ಒಂದು 30 ರೂಪಾಯಿ ಕೆಜಿ ತಗೊಂಡ್ರೆ ಅವ್ರೊಂದು 50-60 ರೂಪಾಯಿ ಮಾರ್ಕತ್ತಾರೆ ಹಂಗೆ. ಉಂಕನವ, ನಮ್ಮೂರಲ್ಲೂ ಹಂಗೆಯ. ಆ ಸಾಬ್ರುಗಳು ಹೊಸಿ ಕಡಿಮೆ ಕೇಳಕ್ಕಿಲ್ಲ. 10 ರೂಪಾಯಿ ಕೆಜಿ ಕೊಟ್ಟಿ ಅಂತಾರೆ. ನಾವು ಕೊಡಕ್ಕಾಗ್ತದ? 30 ರೂಪಾಯಿ ಕೆಜಿ ಅಂತ ಅದಕ್ಕೂ ಕೊಟ್ರೆ ಇಷ್ಟು ಅಂತ ಕೊಡ್ಬೇಕಾ ಅಂತಾರೆ. ಇವಾಗ ಒಸಿ ರೇಟಾ ನೀನು ಹೇಳು, ಒಸಿ ರೇಟಾ? ಒಂದು ಪೀಸ್ ತಕೊಂಡ್ರೆ 30 ರೂಪಾಯಿ ಹೇಳ್ತಾರೆ ಕಣವ. ಹ್ಞೂ ಕನಕ, ನಿಜ. ಮಾರವರು ಹಂಗೆ ಬುದ್ಧಿವಂತರು ಮಾರ್ಕತ್ತಾರೆ. ನಮ್ಮ ಮನೆಗಳಲ್ಲಿ ಹಂಗೆ ಬುದ್ಧಿವಂತರು ಇದ್ದಾರಕ. ನಮ್ಮ ನೋಡಿ ನೀವೇ, ನಮ್ಮ ಮನೇಲಿ ಮರಗಳು, ಮರಗಳಲ್ಲಿ ಮಾವಿನಕಾಯಿ ಮಾವಿನ ಹಣ್ಣು ಏನು ಬೇಕೆಲ್ಲವೇ ತಕೊಂಡೋಗಿ ಮಾರಕ್ಕೆ ಸಾಯ್ತವೆ. ಅವ ಅವ್ರು ಹಂಗಲ್ಲ, ನಮ್ಮ ತಾವ್ ತಗೊಂಡು ಹೋಗ್ಬಿಟ್ಟು ಮಾರ್ತಾರೆ. ಅವ್ರಿಗೆ ಗೊತ್ತು ಹೆಂಗ್ ವ್ಯವಹಾರ ಮಾಡಬೇಕು ಅದೆಲ್ಲ ಗೊತ್ತು. ನಮ್ಮವಕ್ಕೆ ಗೊತ್ತಾ? ಏನು ಕೇಳಕ್ಕಿಲ್ಲ. ಇದ್ರೆ ಅಕ್ಕ ನಿಮ್ಮ ಮಗುನ್ ಥರ ಇರ್ಬೇಕು ನೋಡಿ, ಇದ್ರೆ ನಿಮ್ಮ ಮಗುನ್ ಥರ ಇರ್ಬೇಕು. ಒಂದು ಹೊಲ ಇಲ್ಲ, ಒಂದು ತೋಟ ಇಲ್ಲ, ಏನಿಲ್ಲ, ಹೆಂಗೆ ಜೀವನ ಮಾಡ್ಕೊಂಡು ಹೋಯ್ತದನು ಹಂಗಿರ್ಬೇಕು. ನಮ್ಮ ಮಕ್ಳು ಹಂಗಲ್ಲ ಕನಕ. ನೀವು ಏನಾದ್ರು ಅನ್ಕೊಳ್ಳಿ ಅವ್ವ ಮಗ, ಇನ್ನೇನು ಏನಾದ್ರು ಅನ್ಕೋ, ನಮ್ಮ ಮಕ್ಕಳು ನಿನ್ ಗಂಡ ಥರ ಒಂದು ಒಂದು ಇಂಚು ಇಲ್ಲ. ಅಯ್ಯೋ ಅಕ್ಕ, ಯಾಕೆ ಹಂಗಂದಿರಿ? ಸುಮ್ಮನಿರಿ, ಎಲ್ಲರ ಮಕ್ಕಳು ತಂದು ಕೊಡ್ತಾರೆ, ಏನು ಮಾಡಿರಿ? ಅವ್ವ, ಇವಮ್ಮ ಏನು ಹಿಂಗೆ ಹೇಳ್ತಾವಳೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ ಕಣವ್ವ. ನನ್ನ ಮಗ, ಅಯ್ಯೋ ನನ್ನ ಮಗ ಅಂತ ಕಿತ್ತೋಗಿರೋ ಕೆಲಸ ಮಾಡೋನು ಎಲ್ಲೂ ಇಲ್ಲ. ಏನು ಮಾಡಿಯೇ ಮಗ ಅನ್ಕೊಂಡು ಇರ್ಸ್ಕೊಂಡು ಇವ್ನಿಗೆ ಏನು ಮಾಡೋಕ್ಕಾಗಿಲ್ಲ. ಈಗ ನೋಡಿ ಇರ್ಸ್ಕೊಂಡು ನನ್ನೇ ಆಚೆಗೆ ಹಾಕ್ಬಿಡದ ನೋಡಿ. ಆಚೆಗೆ ಹಾಕವ್ರೆ ಏನು ಮಾಡೋಕ್ಕದು ಅಕ್ಕ? ನೀವೇ ಹೇಳಿ, ಆಚೆಗೆ ಹಾಕವ್ರಿಗೆ ಹೋಗಿ ಅವ್ರ ಮನೇಲಿ ಕುತ್ಕೊಳಕ್ಕಾಗದ? ಬಂದಿವಿ, ಅವ್ರಿಗೆ ಅಮ್ಮ ಅಪ್ಪ ನೋಡ್ಕೋಬೇಕು ಅಂತ ಆಸೆ ಇದ್ರೆ ನೋಡ್ಕೋತವೆ ಅಕ್ಕ. ನೀವು ಅವ್ರಿಗೆ ಇಷ್ಟನೇ ಇಲ್ವಲ್ಲ, ನಾವೇನು ಹೋಗ್ಬಿಟ್ಟು ಕಾಲ್ ಕಟ್ಟಕ್ಕಾಗದ ಅವ್ರನ್ನ? ಅದಕ್ಕೆ ಯಾರು ತೊಂದರೆ ಕೊಡೋದು ಅಂದ್ಬಿಟ್ಟು ನಾನು ಹಿಂಗೆ ಮನೆಯಿಂದ ಊರಿಂದನೇ ದೂರ ಬಂದ್ಬಿಟ್ಟು ಹಿಂಗೆ ಜೀವನ ಮಾಡ್ತಾವ್ನಿ. ಮಗ, ನಿಂಗೊಂದು ಮಾತು ಹೇಳೋಣ? ಅವ್ರ ತಾವು ಕಾಲಡಿ ಸಿಕ್ಕೊಂಡು ಅವ್ರ ತಾವು ಬೈಸ್ಕೊಂಡು ಆಡ್ಸ್ಕೊಂಡು ಜೀವನ ಮಾಡೋದ್ಕಿಂತ ಹಿಂಗೆ ಕಣ್ಣು ಮರೆಗೆ ಬಂದ್ಬಿಟ್ಟು ಜೀವನ ಮಾಡೋದೇ ಎಷ್ಟೋ ಚಂದ ಕಣವ. ನೀನೇನು ತಲೆ ಕೆಡ್ಸ್ಕೊಬೇಡ, ಬೇಜಾರು ಮಾಡ್ಕೋಬೇಡ. ಮಕ್ಕಳು ಎಲ್ಲ ಹಿಂಗೆ, ಏನು ಮಾಡೋಕ್ಕಾದದು? ಅವ್ರು ಚೆನ್ನಾಗಿರ್ಲಿ ಬಿಡು ಅಂತ ನಮ್ಮ ಜೀವ ಎಲ್ಲ ತೇಳ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕು. ಇರೋ ತನಕ ಇರೋದು, ಆಮೇಲೆ ಸೌತಾಗೋದು. ಸೌತಾಗೋರ್ನ ಬಂದು ಇಟ್ಕೊಳಕ್ಕಾಗದ? ನೀವೇ ಹೇಳಿ. ಹ್ಞೂ ಕನಕ, ನೀವು ಹೇಳಿದ್ ನಿಜ. ಮಗ, ಮಾವಿನಕಾಯಿ ತಗೊಂಡು ಹೋಗು, ಉಪ್ಪಿನಕಾಯಿ ಮಾಡ್ಕೊ, ಚೆನ್ನಾಗಿರ್ತದೆ ಹುಳ್ಳುಳಿಯಾಗಿ. ಅಕ್ಕ, ಉಪ್ಪಿನಕಾಯಿ ಮನೇಲಿ ಅದೇ ಖಾಲಿ ಆಗ್ಬಿಡ್ಲಿ, ಅದೇ ಮರದಲ್ಲಿ ಹಣ್ಗಿನ ಖಾಲಿ ಐತವಲ್ಲ ಅಕ್ಕ ಹೇಳಿ ಇಸ್ಕೊಂಡು ಹೋಗ್ತೀನಿ, ಅವಾಗ ಹಾಕತ್ತೀನಿ, ಇವಾಗಲೇ ಬೇಡ. ಒಂದು ತಿನ್ನಕ್ಕೆ ಒಂದು ಎರಡೋ ಕೊಡಿ ಸಾಕು. ಓ ಹಂಗ ಆಮೇಲೆ ಇಸ್ಕೊಂಡಿಯಾ? ಸರಿ, ಆವಾಗಲೇ ಇಸ್ಕೊ. ನಾ ಹೇಳಿದ್ ಯಾರ ಕಲರ್ ಹೇಳಿ ಕಳಿಸ್ತೀನಿ, ಬಂದ್ಬಿಡುವ. ಅವ್ರು ಸಾಬ್ರು ಬಂದ್ಬಿಟ್ರೆ ಕುಯ್ಯಕ್ ಬಿಡಕ್ಕಿಲ್ಲ, ಕಡಿಮೆ ಆಗವೇ ಕುಯ್ಕೊಂಡಿದ್ದೀನಿ ಅಂತ ನಮ್ಮ ಮೇಲೆ ಹೇಳ್ತಾರೆ. ನೀನು ಬೇಗ ಬಂದ್ಬಿಟ್ಟು ಇಸ್ಕೊಂಡು ಹೊಂಟೋಗು. ಇಲ್ಲಾಂದ್ರೆ ಹಿಂಗೆ ಮಾಡ್ಬಿಡಿ, ಅದೇ ಕುಯ್ಯೋದು ನಾಳೆ ನನಗೆ ಒಂದು 10 15 ಕಿತ್ತಿಟ್ಬಿಡಿ, ಆಮೇಲೆ ನನಗೆ ಹೇಳಿ ನಾನು ಬಂದು ಇಸ್ಕೊಂಡು ಹೋಗ್ತೀನಿ. ಸರಿ ಕಣವ, ಹಂಗೆ ಮಾಡ್ತೀನಿ. ಪ್ರೇಮ ಬರ ಕೋಟಿ ತರಹ ಪ್ರೇಮ ಬರಹ. ಅಲ್ಲ, ಇವ್ನಿಗೆ ಏನಾಗಿದ್ದದು ಈ ಮನುಗೆ? ಪದೇ ಪದೇ ಫೋನ್ ಮಾಡ್ತಾನೆ. ನಾನು ಒಂದ್ಸಲ ತೆಗಿಕ್ಕಿಲ್ಲ ಅಂದ್ರೆ ಅರ್ಥ ಆಗಿರ್ಬೇಕು. ಅದೇನದು ಬೆಳಗ್ಗೆಯಿಂದ ಹಿಡ್ದಂಗೆ ಮಾಡ್ತಾವನೆ. ಮದ್ವೆನ ಅವ್ರ ಅಪ್ಪ ಅಮ್ಮಂಗೆ ಒಪ್ಪಿಸಕೈಕಿಲ್ಲ, ಇದನ್ನ ಮಾತ್ರ ಕಲ್ತವನೆ ಫೋನ್ ಮಾಡದ. ಫೋನ್ ಮಾಡ್ಬಿಟ್ಟು ನಾನು ಇವ್ನಿ ಪೂಜಾ ನೀನ್ ಎದ್ರುಕೋಬೇಡ ಅನ್ನೋದು ಮಾತ್ರ ಕಲ್ತವನೆ. ಇನ್ನೇನು ಆಗ್ಲೇ ಮನ್ಸಸ್ತ್ರನ ಆಯ್ತು, ಮದ್ವೆ ಆಯ್ತೀನಿ, ನಾನೇನ್ ಮಾಡನೆ ಹೋಯ್ತೀನಿ. ಇವನ್ಗೆ ಬೇಡ ಅಂದ್ರೆ ನಾನು ಯಾಕೆ ಹೋಗನಿ? ಅವನ್ಗೆ ಬೇಡ ಅಂದ್ಮೇಲೆ ನಾವು ಹೋಗ್ಬಾರ್ದು. ನಮ್ಗೆ ಎಲ್ಲಿ ಮರ್ಯಾದೆ ಇರಕ್ಕಿಲ್ವೋ ಅಲ್ಲಿಗೆ ಹೋಗ್ಬಾರ್ದು ನಾವು. ಪ್ರೇಮ ಬರಹ ಕೋಟಿ ತರಹ. ಇವನ್ಗೆ ಬೈಬೇಕು ಒಂದ್ಸಲ, ಬೈದ್ರೆ ಗೊತ್ತಾಗದು ಇವನ್ಗೆ. ಹಲೋ
ಪೂಜಾ, ಏನಾಗಿದೆ ನಿಂಗೆ? ಯಾಕೆ ತೆಗಿತಿಲ್ಲ ಫೋನ?
ಓ, ನನಗೆ ದೆವ್ವ ಹಿಡ್ಕೊಬಿಟ್ಟದೆ ದೆವ್ವ. ಬುಡ್ಸು ಬಾ. ಇನ್ನೇನು ಆಗ್ಲೇ ಮನ್ಸಾಸ್ತ್ರ ಆಯ್ತು, ಇನ್ನೇನು ಇನ್ನೇನು ಉಳ್ದದೆ ಅಂತ ನೀನು ಫೋನ್ ಮಾಡಿದೀನಿ. ನೀನು ನಿಮ್ಮ ಫೋನ್ಗಿನ್ ಮಾಡ್ಬೇಡ ಮನು. ನಿಂಗೆ ಇಷ್ಟನೇ ಇಲ್ಲ ಅಂದಮೇಲೆ ಫೋನ್ ಮಾಡಬೇಡ. ಇಷ್ಟ ಇದ್ದಿದ್ರೆ ನಿಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಒಪ್ಪಿಸುವೆ. ನಿನ್ಗೆ ಇಷ್ಟ ಇಲ್ವಲ್ಲ ನಾನು, ನೀನ್ ಯಾಕೆ ಒಪ್ಪಿಸಿಯೇ ಅಲ್ವಾ?
ಪೂಜಾ, ಯಾಕೆ ಪೂಜಾ ನೀನು ಹುಚ್ಚು ಹುಚ್ಚಿ ಥರ ಮಾತಾಡ್ತಾ ಇದ್ದೀನಿ ನೀನು?
ಉಂಕನಪ್ಪ, ನಾನೇ ಹುಚ್ಚಿ. ನೀನು ಹುಚ್ಚಿ ಮಾಡ್ಬಿಟ್ಟಲ್ಲ, ಇನ್ನೇನು? ಹುಚ್ಚಿ ಇಲ್ಲ ಅಂದ್ರು ಹುಚ್ಚಿ ಹುಚ್ಚಿ ಅನ್ಬಿಟ್ಟು ಹುಚ್ಚಿ ಪಟ್ಟ ಕಟ್ಬಿಡ್ತೀಯಲ್ಲ, ಇನ್ನೇನು?
ಅಲ್ಲ ಕಣ್ ಪೂಜಾ, ನಾನು ಹೇಳೋದು ಅರ್ಥ ಮಾಡ್ಕೋ.
ಸರಿ ಬಿಡಪ್ಪ, ಸರಿ ಬಿಡು. ನೀನು ಅರ್ಥ ಮಾಡ್ಕೊಳ್ಳೋದು ಬೇಡ, ನಾನು ನಿನ್ ಕಾಲ್ ಕಟ್ಟೋದು ಬೇಡ. ನಿನ್ ಪಡ್ಗ ನೀನಿರು, ನನ್ನ ಪಡ್ಗ ನಾನು ಇರ್ತೀನಿ ಅಷ್ಟೇ. ಇನ್ನೇನು ಎಷ್ಟು ದಿನ ಬೇಜಾರಾದದು? ಒಂದು ವಾರ ಬೇಜಾರಾಯ್ತದೆ, ಇನ್ನಿರ್ಲಿ ಇನ್ನೊಂದರ ಬೇಜಾರಾಯ್ತದೆ. ಆದ್ರೆ ಆಗ್ಲಿ ಒಂದು ವರ್ಷ ತನಕ ಬೇಜಾರಾಯ್ತದೆ, ಆಮೇಲೆ ಆದದ. ಈ ಊರಿಗೆ ಬರಕ್ಕೆಲ್ಲ ನಾನು ನಾನು ಈ ಊರ್ ಬಿಟ್ಟು ಹೊಂಟೋಯ್ತೀನಿ, ಅವಾಗ ಎಲ್ಲಿ ಬೇಜಾರಾದದು?
ಅಲ್ಲ ಕಣ್ ಪೂಜಾ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ನಿನ್ಗೆ ಗೊತ್ತಾ, ನೀನು ಬಿಟ್ಟಿರಕ್ಕೆ ನನಗೆ ಆಯ್ಕಿಲ್ಲ. ನೀನು ಹಿಂಗೆ ಮಾತಾಡ್ರೆ ನಾನು ಸತ್ತೋಯ್ತೀನಿ ಅಷ್ಟೇಯ.
ಕನಪ ಸತ್ತೋತೀಯಾ? ಸತ್ತಾಗ ತೋರ್ಸು, ಆಮೇಲೆ ಗೊತ್ತಾಯ್ತದೆ. ಇನ್ನೇನು ಬೇಕು ಅಂದಿದ್ರೆ ನಿಜ ಹೇಳ ನಮ್ಮನು, ಬೇಕು ಅಂದಿದ್ರೆ ಬಂದ್ಬಿಟ್ಟು ನಮ್ಮ ಮನೇಲಿ ಕೇಳುವೆ. ನೀ ಬಂದೆ ಅಲ್ವಲ್ಲ, ನೀಲ ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸುವೆ. ನಾನೊಂದು ಹುಡುಗಿ ನೋಡಿವ್ನಿ ಕಣಪ್ಪ ಕಣಮ್ಮ, ನೋಡಿ ಬನ್ನಿ ನೀವು, ಒಪ್ಕೊಳ್ಳಿ ಬನ್ನಿ ಅಂತ ಕರ್ಕೊಬರುವೆ. ನೀನು ಎರಡನ್ನೂ ಮಾಡಿಲ್ಲ.
ಅಲ್ಲ ಕಣ್ ಪೂಜಾ, ನೀನ್ ತಾನೇ ಹೇಳಿದ್ದು ನಮ್ಮ ಮನೆಗೆ ಬರಬೇಡ, ನಮ್ಮಮ್ಮ ಬೈತಾಳೆ ಅಂತ. ಇಲ್ಲ ನಾನು ಬರುವೆ ತಾನೇ?
ನಾನು ಹೇಳ್ತೀನಿ, 1000 ಹೇಳ್ತೀನಿ, 100 ಹೇಳ್ತೀನಿ, ನೀ ಎಲ್ಲ ಕೇಳದ ನೀನು? ನಿನ್ ಬುದ್ಧಿ ಇಲ್ವಾ ನಿನ್ ತಲೆಯಲ್ಲಿ ನಿನ್ಗೆ?
ಅಲ್ಲ ಕಣ್ ಪೂಜಾ, ಹಿಂಗೆ ಮಾತಾಡ್ಬೇಡ ಕಣ್ ಪೂಜಾ, ನೀನು ಹಿಂಗೆ ಮಾತಾಡ್ರೆ ನನಗೆ ನೋವಾಯ್ತದೆ.
ಕಣಪ್ಪ, ನೀನ್ ಬಿಟ್ಬಿಟ್ಟು ಬೇರೆಯವನ್ ಜೊತೆ ಮನ್ಸಸ್ತ್ರ ಮಾಡ್ಕೊಂಡು ಇವನ್ನೆಲ್ಲ ನಂಗೆ ನೋವಾಯ್ಕಿಲ್ಲ, ನಿನ್ಗೆ ಫೋನ್ ಮಾಡಕ್ ಮಾತಾಡಕ್ಕೆ ನೋವಾಯ್ತದೆ.
ಪೂಜಾ, ನಿಂಗೆ ಎಂಗೇಜ್ಮೆಂಟ್ ಆಗ್ಬಿಡ್ತಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀವಿ ಹುಚ್ಚು ಹುಚ್ಚಿ ಥರ. ಬಾ ನೀನು, ಅವತ್ತು ಸಿಕ್ಕಿದಲ್ಲ ಅಲ್ಲೇ ಸಿಗು ಬಾ ನೀನು.
ಹ್ಞೂ ಬಾ, ಸಿಗ್ತಾರೆ ಬಾ. ಏನು ನಾನು ಏನು ಕಾಲೇಜ್ ಹುಡುಗಿ ಅಲ್ವಾ ಈಗ, ಅದಕ್ಕೆ ಸೂರು ಸುತ್ಕೊಂಡು ಎಲ್ಲರನ್ನೂ ಕಾಯ್ಕೊಂಡು ಕೂತ್ಕೊತೀನಿ ಬಾ. ಎಲ್ ಬಿಟ್ಟ ನಾನು ಬಿಡಕ್ಕಿಲ್ಲ.
ಓ ಮಗ, ಏನು ಮಾಡಿ ಮಡಗಿದಿ ಮಗ? ಏನು ಉಪ್ಪಿನಕಾಯಿ ಮಾಡ್ತಿದ್ಯಾ? ಅಕ್ಕ, ಇಲ್ಲ, ಉಪ್ಪು ಖಾರ ಪುಡಿ ಹಾಕೊಂಡು ತಿನ್ನದ ಅಂತ. ಮಗ, ನೀ ಹೇಳ್ತಿರೋದು ನೋಡಿದ್ರೆ ಬಾಯಲ್ಲಿ ನೀರು ಬತ್ತಾಕೂತದೆ. ಕುಯ್ ಕೊಟ್ಟನಂತೆ ಬಾ ಅಕ್ಕ, ಬನ್ನಿ. ನಾ ಕುಯ್ ಕೊಟ್ಬಿಟ್ಟು ಅದೇ ಆಗಿನ ಕಾಲದಲ್ಲಿ ಮಾಡ್ಕೊಂಡು ತಿಂತಿದ್ವಲ್ಲ, ಹಂಗೆ ಮಾಡ್ಕೊಟ್ಟನಂತೆ ಬನ್ನಿ. ಆಗಿನ ಕಾಲದಲ್ಲಿ ಚೆಚ್ಚಿ ಚೆಚ್ಚಿ ಮಾಡ್ತಿದ್ರು, ಇವಾಗ ಚೆಚ್ಚಿ ಮಾಡೋಣ ಕುಯ್ದು ಮಾಡೋಣ ನೀವೇ ಹೇಳಿ. ಅವ್ವ, ಇಷ್ಟು ಚಂದ ಉಳ್ಳಿ ಮಾವಿನಕಾಯಿನ ಚೆಚ್ಚಿ ಚೆಚ್ಚಿ ಹಾಳು ಮಾಡೋದು ಬೇಡ. ಆದರೂ ಚೆನ್ನಾಗಿರ್ತದೆ, ಇನ್ನೊಂದು ದಿನ ತಿನ್ನಕೈತದೆ ಆ ಥರ. ಈಗ ಅದೇ ಕುಯ್ದ್ಬಿಟ್ಟು ಮಾಡು. ಸರಿ ಕನಕ, ಬನ್ನಿ. ಮಗ, ತಡೆ ಕಾಯ್ತಿಲ್ಲ ಯಾಕೋ, ಪಟ್ ಪಟ್ ಅಂತ ಕುಯ್ದ್ಬಿಟ್ಟು ಬೇಗ ಮಾಡ್ಕೊಡವ. ಅಯ್ಯೋ, ನಿಮ್ಗಿಂತ ಹೆಚ್ಚು ಕನಕ ನನಗೆ, ನಿಮ್ಗಿಂತ ಹೆಚ್ಚು ಮಾಡ್ಕೊಡ್ತೀನಿ ರೀ. ಒಳ್ಳೆ ನೋಡ್ತಿದ್ರೆ ಬಾಯಲ್ಲಿ ನೀರು ಸುರಿತಾ ಕೂತದೆ. ಅವ್ವ, ಈ ಮಾವಿನಕಾಯಿ ನೋಡಿದ ತಕ್ಷಣ ಈ ಹುಣ್ಸೆ ಹಣ್ಣು, ಮಾವಿನಕಾಯಿ, ಬ್ಯಾಲ್ದ ಹಣ್ಣು ಅವನ್ನೆಲ್ಲ ನೋಡ್ಬಿಟ್ರೆ ಬಾಯಲ್ಲಿ ಒಳ್ಳೆ ನೀರು ನೀರು ಸುರಿತದೆ ಅಷ್ಟೇ. ಮಗ, ಉಪ್ಪು ಖಾರ ಕೊಡನವ? ಅಕ್ಕ, ಹಾಕೊಡಿ. ನೋಡಿದ್ರಲ್ಲ ನಮ್ಮ ಮಗ ಹೆಂಗೆ ಮಾಡ್ತಿದ್ದು ಅಂತ? ನೀವು ಹೆಂಗೆ ಮಾಡಿರಿ, ಯಾವ ಥರ ಮಾಡಿರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಏನು ಅನಿಸ್ತು ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಹುಳಿ ಅನ್ನೋದು ಗೊಜ್ಜು ಹೆಂಗೆ ಮಾಡೋದು ಅಂತ ಕೇಳ್ತಿದ್ರಿ. ಅದೇ ಹುಳಿ ಅನ್ನನ ಯುಗಾದಿ ಹಬ್ಬಕ್ಕೆ ಮಾಡ್ತಾರೆ, ಆವಾಗಲೇ ಮಾಡ್ತೀವಿ, ಸರಿನಾ? ಹಾಗೆ ನಿಮ್ಗೆ ಯಾವ ರೆಸಿಪಿ ಬೇಕು ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಒಂದು ಎರಡು ದಿನ ಲೇಟ್ ಆಗ್ಬೋದು, ಆದರೂ ಹಾಕ್ತೀವಿ.
ಅಲ್ಲ ಕಣ್ ಪೂಜಾ, ನೀನು ಮಾತಾಡೋದೇ ಬದಲಾಗ್ಬಿಟ್ಟಿದ್ಯಲ್ಲ ನೀನು. ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದೆ, ಯಾಕೆ ಹಿಂಗಾಗೋದೆ ನೀನು? ಇಷ್ಟೇನಾ ಪ್ರೀತಿ ಅಂದ್ರೆ ಇಷ್ಟೇನಾ?
ನಾನು ಇದನ್ನೇ ಹೇಳ್ಬೇಕು ಮನು, ನಾನು ಪ್ರೀತಿ ಮಾಡ್ಬಿಟ್ಟು ಮೋಸ ಹೋದೆ. ಇನ್ನೇನು ಬದುಕಿದದು ನನ್ನ ಜೀವನದಲ್ಲಿ? ಇನ್ನೇನೂ ಇಲ್ಲ. ಇನ್ನೇನು ಅಂದರೆ ಏನೂ ಇಲ್ಲ. ನೀನು ಮಾತಾಡೋಕೆ ಬರಬೇಡ ಮನು ಜಾಸ್ತಿ ನೀನು, ನಂಗೆ ತಲೆ ನೋವು ಆಯ್ತಾ? ಆಗ ಫೋನ ಕಟ್ ಮಾಡ್ಬಿಟ್ಟು ಮನೆಗೆ ಹೋಗು.
ಅಲ್ಲ ಕಣ್ ಪೂಜಾ, ನೀನು ಹಿಂಗಾದ್ರೆ ಹಿಂಗೆ? ನಾನು ಬೆಳಗ್ಗಿಂದನು ಕಾಲ್ ಮಾಡ್ತಾವ್ನಿ, ಪಿಕ್ ಮಾಡೋಕ್ಕಿಲ್ಲ.
ಮನು, ನಾನು ಮನ್ಸತ್ರ ಇಟ್ಕೊಂಡು ನಿನ್ನ ಫೋನ ಎತ್ಕೊಂಡು ಮಾತಾಡ್ತಾ ಕೂತ್ಕೋತೀನಿ, ಆಯ್ತಾ?
ಅಲ್ಲ ಕಣ್ ಪೂಜಾ, ಇಷ್ಟು ಬ್ಯಾಡ ಹೋಗ್ಬಿಟ್ನಾ ನಿಂಗೆ? ಒಂದು ಮೆಸೇಜ್ ಮಾಡೋಕ್ಕೆ ಏಕಿಲ್ವಾ? ಹಿಂಗಾಗೋಯ್ತು ಮನು, ಅದಕ್ಕೆ ಮಾಡೋಕ್ಕಾಗಲಿಲ್ಲ, ಆಮೇಲೆ ಮಾಡ್ತೀನಿ ಅಂತ ಒಂದು ಮೆಸೇಜ್ ಮಾಡೋಕ್ಕಾಗಲ್ವಾ ನಿಂಗೆ?
ಮನು, ನಿನಗೆ ಮಾಡೋಕ್ಕಿಷ್ಟ ಇಲ್ಲ, ಸುಮ್ಮನೆ ಮೇಲ್ನೋಟಕ್ಕೆ ಮಾಡೋದು ನೀನು. ನಾನು ಯಾಕೆ ಮಾಡನೆ ಹೇಳು? ನಾನು ಯಾಕೆ ಮಾಡನೆ ಹೇಳು?
ಪೂಜಾ, ಹಂಗೆ ಮಾತಾಡ್ಬೇಡ ಕಣ್ ಪೂಜಾ, ನನಗೆ ಒಸಿ ನೋವಾಯ್ಕಿಲ್ಲ ಹಿಂಗೆಲ್ಲ ನೀನು ಮಾತಾಡಿದ್ರೆ. ನನಗೆ ಬೇಜಾರಾಯ್ಕಿಲ್ವಾ ನನ್ನ ಹುಡುಗಿ ಬೇರೆಯವ್ನ ಜೊತೆ ಎಂಗೇಜ್ಮೆಂಟ್ ಆಗುತ್ತೆ ಅಂತ? ಈ 2 ದಿನ ತಡ್ಕೋ ಅಷ್ಟೇ.
ಮನು, ಇಷ್ಟು ದಿನ ತಡ್ಕೊಂಡು ತಡ್ಕೊಂಡು ಆಯಿತು, ಇನ್ನೇನು ತಡ್ಕೊಳಕ್ಕೆ ಏನಿದದು? ಇನ್ನೇನು ಇಲ್ಲ ಕತೆ. ನಿನ್ನ ಜೀವನ ನಿನ್ಗಾಯ್ತು, ನನ್ನ ಜೀವನ ನನಗಾಯ್ತು, ಇನ್ನೇನಿಲ್ಲ. ಏನು ಪ್ರೀತಿ ಮಾಡಿ ತಪ್ಪಿಗೆ ಕೊರಗಬೇಕು ಜೀವನದಲ್ಲಿ ಅಷ್ಟೇ, ನೋವು ಪಡಬೇಕು, ಇನ್ನೇನಿದದು ನೀನು ಹೇಳು?
ಪೂಜಾ, ನಿನ್ ಕಾಲು ಕಟ್ತೀನಿ ಪೂಜಾ, ಹಿಂಗೆಲ್ಲ ಮಾತಾಡಬೇಡ. ಅವ ಸಿಕ್ಕಿದಲ್ಲ ಬೋರಿಂಗ್ ಹತ್ರ, ಅಲ್ಲೇ ಸಿಗು ಪೂಜಾ. ನಾಳೆ ಒಂದಿನ ನಿಜ ನೀನು ನೋಡ್ಬೇಕಣ್ ಪೂಜಾ.
ಮನು, ನಿಮ್ಮ ಮುಖ ನೋಡ್ಕೊಂಡು ನಂಗೆ ನೋವು ಪಡೋಕೆ ಇಷ್ಟ ಇಲ್ಲ ಮನು, ಆಯ್ತಾ? ನೀನು ನನ್ನ ಮುಖ ನೋಡೋದು ಬೇಡ, ನಾನು ನಿನ್ನ ಮುಖ ನೋಡೋದು ಬೇಡ, ಸರಿನಾ? ನಿನ್ನ ಜೀವನ ನಿನ್ಗಾಯ್ತದೆ, ನನ್ನ ಜೀವನ ನನಗಾಯ್ತದೆ. ಇನ್ನೇನು ಎಷ್ಟು ದಿನ ಇದ್ದದ್ದು? ಇನ್ನು ಸ್ವಲ್ಪ ದಿನ ಅಷ್ಟೇ ನನ್ನ ಮದುವೆ. 15 ದಿನನೋ 20 ದಿನನೋ ಅದೇ ಬೇಗನೆ ಮಾಡ್ತಾವ್ರೆ. ಇನ್ನೇನು ತಲೆ ಕೆಡ್ಸ್ಕೊಬೇಡ ಮನು, ನೀನು ಒಳ್ಳೆ ಹುಡುಗ ಅಲ್ವಾ? ನಿನಗೂ ನನಗಿಂತ ಒಳ್ಳೆ ಹುಡುಗಿನ ಸಿಗ್ತಾಳೆ, ಸರಿನಾ? ಇನ್ಯಾಕೆ ಇಂಥ ಹುಡುಗಿ ಮದುವೆ ಅದಿ? ನಿನಗೆ ನನಗಿಂತ ಚೆನ್ನಾಗಿರೋ ಹುಡುಗಿ ಸಿಗ್ತಾಳೆ, ನೀನೇನು ಯೋಚನೆ ಮಾಡಬೇಡ ಮನು.
ಓ, ಎಲ್ಲ ಹುಡುಗಿರು ಹಿಂಗೇನಾ? ಹೊಂಟೋಗ್ಬಿಡೋದು, ಪ್ರೀತಿ ಮಾಡ್ಬಿಡೋದು, ಲಾಸ್ಟಲ್ಲಿ ನನಗಿಂತ ಹುಡುಗಿ ಚೆನ್ನಾಗಿರೋ ಸಿಗ್ತಾಳೆ ಅಂತ ಅನ್ಬಿಡೋದು, ಮುಗೀತಾ? ನಮ್ಮ ಪ್ರೀತಿಗೆ ಬೆಲೆ ಇಷ್ಟೇನಾ ಕೊಡೋದು ನೀನು?
ಮನು, ನೀನ್ ಕೊಡ್ಲಿಲ್ಲ ಅಂದ್ರೆ ನಾನೇನ್ ಕೊಡನೆ ಹೇಳು ನೀನೇ? ಗಂಡ್ಸಗೆ ಏನು ಮಾಡ್ಲಿಲ್ಲ ಅಂದ್ರೆ ನಾನು ಹೆಂಗ್ಸಗೆ ಏನ್ ಮಾಡಕ್ಕಾದದು?
ಅಲ್ಲ, ಎಲ್ಲನೂ ನೀನೇ ಮಾತಾಡು ನೀನು. ನಾನು ಬರ್ತೀನಿ ನಿಮ್ಮ ಮನೆಗೆ ಅಂತ ಅಂದೆ ತಾನೇ, ನೀನೇನಂದೆ? ನಮ್ಮವ್ವ ಬೈತಾಳೆ, ಸಾಯಿಸ್ತಾಳೆ, ಅದು ಮಾಡ್ತಾಳೆ ಇದು ಮಾಡ್ತಾಳೆ, ಬೇಡ ಬರಬೇಡ ಅಂದವಳು ನೀನು. ಈಗ ನನ್ನ ಮೇಲೆ ಹೇಳ್ತಿರೋದೇ ನೀನು. ನಾನು ಏನು ಅನ್ಕೊಳ್ಳನೆ ಪೂಜಾ ನಿನ್ನ ಬಗ್ಗೆ? ಪೂಜಾ, ಯಾಕೆ ಪೂಜಾ ಹಿಂಗಾಗೋದಿಯ ನೀನು?
ಮನು, ನಂಗೆ ಇನ್ನೂ ತಲೆ ಹುಚ್ಚಿಡ್ದಿಲ್ಲ, ಇನ್ನೂ ಸತ್ತಿಲ್ಲ, ಬದುಕೇವ್ನಿ, ಸರಿನಾ? ಅದೇ ನಾ ಹೇಳಿದ್ನಲ್ಲ, ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ, ಚೆನ್ನಾಗಿರು ಅಷ್ಟೇ, ಇನ್ನೇನಿಲ್ಲ. ಇದೇ ಲಾಸ್ಟ್, ಪುನಃ ನೀನು ಫೋನ್ ಗಿನ್ ಮಾಡಕ್ ಹೋಗ್ಬೇಡ. ನಾನು ಫೋನ್ ಗಿನ್ ಮಾಡ್ರೆ ಬ್ಲಾಕ್ ಮಾಡ್ಬಿಡ್ತೀನಿ ಅಷ್ಟೇ.
ಪೂಜಾ, ಇಷ್ಟೇನಾ ನಿನ್ನ ಪ್ರೀತಿಗೆ ಬೆಲೆ ಕೊಡೋದು? ಇಷ್ಟೇನಾ? ಬ್ಲಾಕ್ ಮಾಡ್ಬಿಟ್ಟಿಯಾ, ಮುಗೀತಾ? ನಾ ಪ್ರೀತಿ ಮಾಡಿದ್ನೆಲ್ಲ ಮರ್ತ್ಕೊಂಡ್ಬಿಟ್ಟಿಯಾ ನೀನು?
ಕಣಪ್ಪ, ನಿನಗೆ ಬೇಡವಾದ ಪ್ರೀತಿ ನನ್ಗೆ ಯಾಕೆ? ನಾನು ಮರ್ತೋಗಿರ್ತೀನಿ, ಆಗ್ಲೇ ಮರ್ತ್ಕೊಂಡಿವ್ನಿ, ಸರಿನಾ? ಆಗ್ಲೇ ಮರ್ತ್ಕೊಂಡಿವ್ನಿ, ಇನ್ನೇನಿಲ್ಲ. ಎಂಗೇಜ್ಮೆಂಟ್ ಆಗಿರೋದಕ್ಕೆ ಅರ್ಧ ಮರ್ತೋಗಿವ್ನಿ, ಮದುವೆ ಆದ್ರೆ ಫುಲ್ ಮರ್ತ್ಕೊತೀನಿ. ನನ್ನ ಗಂಡನ ಜೊತೆ ಚೆನ್ನಾಗಿರ್ತೀನಿ. ಇನ್ನೇನು ಮಾಡಕ್ಕನ್ನೋದು ನೀನು ಹೇಳು, ಇನ್ನೇನು ಮಾಡಕ್ಕಾಗದು? ನಾನು ಪ್ರೀತಿ ಮಾಡೋ ಹುಡುಗ ಸರಿಯಿಲ್ಲ ಅಂದಮೇಲೆ ಇದೇ ಗತಿ ನನಗೆ ಅಷ್ಟೇ.
ಪೂಜಾ, ನಿಂಗೆ ಯಾಕೋ ಇವತ್ತು ಸರಿಯಿಲ್ಲ ಅನ್ಸುತ್ತೆ. ನೀನು ಹೋಗು, ನೀನು ರೆಸ್ಟ್ ಮಾಡು ಹೋಗು. ನಾಳೆ ಮಾಡ್ತೀನಿ ಫೋನ್ ತೆಗಿ.
ಮನು, ಹೇಳ್ತಿರೋದು ಅರ್ಥ ಮಾಡ್ಕೋಬೇಕು ನೀನು. ಇನ್ಮೇಲಿಂದ ನನಗೆ ಫೋನ್ ಮಾಡೋಕೆ ಹೋಗ್ಬೇಡ, ನನ್ನ ಹೆಸ್ರ ನೀವು ಜ್ಞಾಪಕ ಇಟ್ಕೊಳಕ್ಕೆ ಹೋಗ್ಬೇಡ, ಸರಿನಾ? ಅದೇನೋ ಟ್ಯಾಟು ಅಂತ ಹಾಕಿಸ್ಕೊಂಡಿದ್ದೆಲ್ಲ ಅಳ್ಸಕಿಸ್ಬಿಡು ನೀನು.
ಪೂಜಾ, ಸರಿ ಬಿಡು ಪೂಜಾ, ಇಷ್ಟೇ ಅಲ್ವಾ ಬಿಡು. ಇನ್ನೇನು ಆ ಟ್ಯಾಟು ಯಾಕೆ, ನಾನು ಹೇಳ್ದಂಗೆ ಆಯ್ತೀನಿ ಬಿಡು.
ಮನು, ಇಂಥವಕ್ಕೆಲ್ಲ ನಾನು ಕರ್ಗೊಳ್ಳಲ್ಲ, ಸರಿನಾ? ನೀನು ಸರಿ ಇಲ್ಲ ಅಂದರೆ ನಾನು ಏನು ಮಾಡೋಕ್ಕಾಯ್ಕಿಲ್ಲ, ಅರ್ಥ ಮಾಡ್ಕತೀನಿ ಅಂತ ಅನ್ಕೋತೀನಿ. ಏನು ಇನ್ನೇನು ಸಮಾಚಾರ ಹೇಳು, ಇಲ್ಲ ಮಾಡ್ತೀನಿ.
ಪೂಜಾ, ಇಷ್ಟು ಈಸಿಯಾಗಿ ನೀನು ಹುಡುಗನ್ ಬಿಟ್ಕೊಟ್ಬಿಟ್ಟಿಯಾ ನೀನು?
ಇನ್ನೇನು ಮಾಡನೆ ಮನು, ಇನ್ನೇನು ಮಾಡನೆ? ಹುಡುಗನ್ಗೆ ಹುಡುಗಿ ಬೇಡವಂತೆ, ಇನ್ನು ಹುಡುಗಿಗೆ ಹುಡ್ಕಬೇಕಾ? ಬೇಡ ಕತೆ, ನನಗೂ ಬೇಡ. ನಿನ್ಗೆ ಬೇಡದ ಒದ್ದು ನನಗೂ ಬೇಡ.
ಪೂಜಾ, ಇಷ್ಟು ದಿನ ಇಷ್ಟೇ ಅರ್ಥ ಮಾಡ್ಕೊಂಡಿರೋದನ್ನ, ಇಷ್ಟೇನ ಹೇಳು ನೀನು ಅರ್ಥ ಮಾಡ್ಕೊಂಡಿರೋದು?
ನಿನ್ಗೆಲ್ಲಪ್ಪ ಗೊತ್ತಾದದು ನೋವುಗಳೆಲ್ಲ ನಿನ್ಗೆಲ್ಲ ಗೊತ್ತಾದದು? ನೀನೇ ಹೇಳು. ಬೇರೆಯವನ ಜೊತೆ ಅದೇ ಮನ್ಸಸ್ತ್ರ ಮಾಡ್ಬೇಕಾದ್ರೆ ಈ ನಿನ್ಗೆ ಗೊತ್ತಾದದು? ನೀನುವೇ ಬೇರೆ ಹುಡುಗಿ ಜೊತೆ ಮನ್ಸಸ್ತ್ರ ಮಾಡ್ಕೊಂಡಿದ್ರೆ ಗೊತ್ತಾಯ್ತಿತ್ತು ನಿಂಗೆ, ನಿಂಗೆ ಗೊತ್ತಿಲ್ವಲ್ಲ?
ಆಮೇಲೆ ನಾನು ಮದುವೆ ಆದ್ಮೇಲೆ ನೀನು ಮದುವೆ ಐತಿಯಲ್ಲ, ಅವಾಗ ಗೊತ್ತಾಯ್ತದೆ. ಇವಾಗೇನು ಪಶ್ಚಾತ್ತಾಪ ಪಡಬೇಡ ನೀನು, ಆಮೇಲೆ ಪಡುವಂತೆ.
ಅಲ್ಲ ಕಣ್ ಪೂಜಾ, ನಾನು ಹೇಳೋದಕ್ಕೂ ನೀನು ಮಾತಾಡೋದಕ್ಕೂ ಏನು ಸಂಬಂಧನೇ ಇಲ್ವಲ್ಲ.
ಮನು, ನಾ ಹಿಂಗೆ ಮಾತಾಡೋದು, ನಾನು ಹಿಂಗೆ ಇರೋದು, ಸರಿನಾ? ಮಡ್ಗೀಗ ನೀನು ನನ್ನ ಜೊತೆ ಜಾಸ್ತಿ ಮಾತಾಡಬೇಡ ಮನು, ಮಡ್ಗು ಸುಮ್ಮನೆ. ಈಗ ಒಂದ್ಸಲ ಎರಡು ಸಲ ಹೇಳ್ಬೇಕು ಇವನಿಗೆ. ಇನ್ನೊಂದ್ಸಲ ಮಾಡ್ಲಿ ಬ್ಲಾಕ್ನೇ ಮಾಡ್ತೀನಿ ಇವನ್ನ. ಪ್ರೇಮ ಬರಹ ಸೈಲೆಂಟ್ ಮಾಡಿ ಇವ್ನು ಇವತ್ತು. ನಾಳೆಯಿಂದ ಬ್ಲಾಕ್ನೇ ಮಾಡ್ತೀನಿ ಅಷ್ಟೇ. ಇನ್ನೊಂದು ಎರಡು ಮೂರು ಸಲ ಮಾಡಿದ್ರೆ ನಾನು ಎಷ್ಟಂತ ಸಹಿಸ್ಕೊಳ್ಳೋನೆ ಇವನಿಗೋಸ್ಕರ? ನಮ್ಮ ಅಪ್ಪ ಅಮ್ಮನಿಗೆ ಒಪ್ಪಿಸಕ್ಕೂ ಆಯ್ತಿಲ್ಲ, ಅವನು ಒಪ್ಪಿಸಕ್ಕೂ ಆಯ್ತಿಲ್ಲ, ಇನ್ನೇನು ಮಾಡನೆ? ನಮ್ಮ ಅವ್ವ ಅಪ್ಪನಿಗೋಸ್ಕರ ಇದನ್ನೇ ಮಾಡಬೇಕು ಅಷ್ಟೇ.